ಹಾಯ್ ನಮಸ್ಕಾರ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೊದಲನೆಯ ಮಗುವಿನ ಸಂಭ್ರಮದಲ್ಲಿ ಸಿಂಗರ್ ವಾಸುಕಿ ವೈಭವನ್. ಹೌದು ವೀಕ್ಷಕರೇ, ಸಿಂಗರ್ ಹಾಗೂ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆದಂತಹ ವಾಸುಕಿ ವೈಭವನ್ ಅವರ ಪತ್ನಿ ಮುದ್ದಾದ ಮಗುವಿಗೆ ಜನ್ಮ ನೀಡಿದ್ದಾರೆ. ಈ ಸಂತಸದ ಸುದ್ದಿಯನ್ನು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹಂಚಿಕೊಂಡಿದ್ದು, ಮಗು ಯಾವುದು ಹಾಗೂ ತಾಯಿ ಹೇಗಿದ್ದಾರೆ ನಿಮಗೆ ತಿಳಿಸುತ್ತೇನೆ. ಈ ಒಂದು ಜೋಡಿಗೆ ಶುಭ ಕೋರುವವರು ಕಮೆಂಟ್ ಮೂಲಕ ತಿಳಿಸಿ. ವಾಸುಕಿ ವೈಭವನ್ ಹಾಗೂ ವೃಂದಾ ಅವರು ಕಳೆದ ವರ್ಷವಷ್ಟೇ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದು, ಹೋದ ತಿಂಗಳು ತುಂಬಾನೇ ಅದ್ದೂರಿಯಾಗಿ ಸೀಮಂತ ಶಾಸ್ತ್ರವನ್ನು ಮಾಡಿದ್ದರು. ಹಾಗೂ ಇವತ್ತು ವೃಂದಾ ಅವರು ಮಗುವಿಗೆ ಜನ್ಮ ನೀಡಿದ್ದಾರೆ. ಅದು ಯಾವ ಮಗು ಎಂದು ಹೇಳುವುದಾದರೆ ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ. ಹಾಗೂ ಈ ಒಂದು ಜೋಡಿಗೆ ನಾವೆಲ್ಲರೂ ಶುಭ ಹಾರೈಸೋಣ. ಹೆಚ್ಚಿನ ಅಪ್ಡೇಟ್ಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.